ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಣ್ಣಾ ಸಾಹೇಬ್ ಜೊಲ್ಲೆಯವರು ಏನೋ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿಬಿಟ್ರು. ಮುಂದೆ ಇವ್ರ ಕೈಯಲ್ಲಿ ಕತ್ರಿ ಹಿಡಿತಾರೋ ಕಾದು ನೋಡ್ಬೇಕು. ಯಾಕಂದ್ರೆ ಇವರೊಬ್ಬರು ಕತ್ರಿಗೆ ಯಾಕೆ ಅಂತೇಳಿ ಯಕ್ಸಂಬಾ ಜನನ ಮಾತಾಡ್ತೈತೆ, ಅಲ್ಲಿ ರೈತರು ಮಾತಾಡ್ತಾರೆ. ಇವ್ರು ಬೆಳೆದಂಥ ಬೆಳೆದು ಬಂದಂಥ ರೀತಿ ನೋಡಿದ್ರೆ ಭಾಳ ಆಶ್ಚರ್ಯ ಇದೆ ಅದು. ಯಾಕಂದ್ರೆ ಆಗಿನ ಕಾಲಕ್ಕೆ ಬಿ ಶಂಕರಾನಂದಿದ್ರು, ಪ್ರಕಾಶ್ ಹುಕ್ಕೇರಿ ಲೀಡರ, ನಂತರ ಮಲ್ಲಯ್ಯ ಕವಟಗಿಮಠ, ನಂತರ ವೀರಕುಮಾರ ಪಾಟೀಲ, ಇಂಥ ಘಟಾನುಘಟಿಗಳಿದ್ದರು. ಅದ್ರ ನಡುವನೆ ಇವರು ಆರಿಸಿ ಬಂದರು. ಅಂದ್ರೆ ಪರ್ಯಾಯ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಬೇಕಾಗಿತ್ತು, ಬಿ ಜೆ ಪಿ ಮಾಡಬೇಕಾಗಿತ್ತು. ಅದಕ್ಕೆ ಇವ್ರನ್ನ ಆರಿಸ್ತಂದರು. ಐದಾರು ಜನ ಇವ್ರ ಜೊತೆ ಇದ್ದರು. ಆದ್ರೆ ಅವ್ರು ಮಾಡಿದಂಥ ಲಪಡಗಳನ್ನು ಜನ ಸಹಿಸ್ಕೊಂಡು ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕಿಂತ ಮೊದಲು ಇವ್ರ ಕಡೆ ಐದಾರು ಜನ ಇದ್ದರು. ಆ ಏನು ಗುಡಿ ಇದೆ, ಆ ಗುಡಿ ಮುಂದೆ ಕೊಡ್ತಿದ್ರು, ಮಹಾದೇವ ಗುಡಿ ಅಂತೇಳಿ. ಅಲ್ಲಿ ಕಟ್ಟೆ ಮೇಲೆ ಬಂದು ಕೊಡೋರು. ಅಲ್ಲಿಂದ ಮೂರ್ನಾಲ್ಕು ಜನ ಅಷ್ಟೇ ಇವ್ರ ತಂದೆ ಬೆಂಬಲಿಗರವರೆಲ್ಲ. ಹತ್ತೊಂಬತ್ತು ತೊಂಬತ್ತ ಮೂರರಲ್ಲಿ ಎಣ್ಣೆ ಬೀಜ ಬೆಳೆಗಾರರ ಸಂಘ ಅದನ್ನು ಮಾಡಿದರು ಇವರ ಅಧ್ಯಕ್ಷರ. ಅದು ಎಲ್ಲಿದು ಗೊತ್ತಿಲ್ಲ, ಅಲ್ಲಿ ಲಾಭ ಮಾಡಿಕೊಂಡ್ರು. ಇನ್ನು ಪೈಪ್ಲೈನ ಐದುನೂರು ಎಕರೆಗೆ ಪೈಪ್ಲೈನ್ ಮಾಡಬೇಕಾಗಿತ್ತು ಜಮೀನಿಗೆ. ಅಲ್ಲಿ ಸ್ಟೇಟ್ ಬ್ಯಾಂಕಿಂದ ಲೋನ್ ತೆಗ್ಸಿರು. ಆ ಲೋನ್ ಕಟ್ಟಲಿಕ್ಕೆ ಇಂದಿಗೂ ರೈತರಿಗೆ ಆಗಿಲ್ಲ. ನಾಲ್ಕು ವರ್ಷ ಏಳು ತಿಂಗಳು ಡಬಲ್ ಅಂತಾಯಿತು. ಐವತ್ತೇಳು ಲಕ್ಷ ಆವಾಗ ವಸೂಲು ಮಾಡಿದ್ರು. ಅದ್ರ ರೊಕ್ಕ ಬಂತು ನಲವತ್ತೇಳು ಲಕ್ಷ ಬಂತು, ಅದನ್ನು ಇಟ್ಕೊಂಡ್ರು. ಅಂದ್ರೆ ಬಡ್ಡಿ ಇಟ್ಕೊಂಡ್ರು. ಇಂದಿಗೂ ಕೂಡ ಕ್ರಾಫ್ಟ್ ಲೋನ್ ಇಂದಿಗೂ ಕೂಡ ರೈತರಿಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಸ್ಟೇಟ್ ಬ್ಯಾಂಕ್ದಲ್ಲಿ ಲೋನ್ ಇದ್ದರೆ ಕ್ರಾಫ್ಟ್ ಲೋನ್ ಕೊಡೋಂಗಿಲ್ಲ. ಹೀಗಾಗಿ ರೈತರು ಕೋಆಪರೇಟಿವ್ ಸೋದದಿಂದ ಸಾಲ ತೆಗಿತಾರೆ ಅಂದ್ರೆ ಮತ್ತೆ ಬೇರೆ ಸರ್ಕಾರ ಬರಬೇಕು. ಯಾರ್ಯಾರು ಅನ್ನ ಸಬ್ಜೆಯನ್ನು ಬೆಳೆಸಿದಾರಲ್ಲ ಅವರೆಲ್ಲರೂ ಇಂದಿಗೂ ಕೂಡ ನಾಪತ್ತೆಯಾಗಿದ್ದಾರೆ. ಏನು ಬೀರೇಶ್ವರ ಬ್ಯಾಂಕ್ ಆ ಸ್ಥಾಪನೆ ಆಯಿತು ಹತ್ತೊಂಬತ್ತು ತೊಂಬತ್ತರಲ್ಲಿ. ಅಲ್ಲಿ ಮಹಾದೇವನ ಕಟ್ಟಿ ಮೇಲೆ ಬಂದು ಕೂಡ್ತಿದ್ರು. ನಂತರ ಏಟ್ ಹಂಡ್ರೆಡ್ ಕಾರ್ ಗಾಡಿ ಇದೇನು ಪೈಪ್ಲೈನ್ ಬಂದಿತ್ತಲ್ಲ, ಈ ದುಡ್ಡು ತೆಗೆದುಕೊಂಡ್ರು. ನಂತರ ಎಲ್ಲ ಕತ್ರಿ ಹಚ್ಕೋತ ಬಂದಾರೆ ಇವರು. ಇಲ್ಲಿ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಎಷ್ಟು ಕತ್ರಿ ಹಚ್ತಾರೆ ನೋಡ್ಬೇಕು. ಯಾಕಂದ್ರೆ ಇವರು ನಮ್ಮ ಸತೀಶ್ ಜಾರಕಿಹೊಳಿ ಆಗಲಿ ಅಥವಾ ಬಾಲಚಂದ್ರ ಜಾರಕಿಹೊಳಿ ರೊಕ್ಕ ಕೊಡಲಿಲ್ಲ ಅಂದ್ರೆ ರಮೇಶ್ ಜಾರಕಿಹೊಳಿ ಕೂಡ ಅಂತಾರೆ, ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ನನಗೂ ಎರಡು ನೂರು ಕೋಟಿ ಬೇಕಂತಾರೆ. ಕೊಡಲಿಲ್ಲ ಅಂದ್ರೆ ಇವ್ರು ಇಳಿಸ್ತಾರೆ. ಮತ್ತು ಇವ್ರು ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದ್ರೆ ದಿವಾಳಿ ಆಯ್ತಂದ್ರೆ ಮತ್ತೆ ಬೀರೇಶ್ವರನ್ ತಂದು ಇಲ್ಲಿ ಮತ್ತೆ ಐದುನೂರು ಕೋಟಿ ಹಾಕಾರು ಡಿ ಸಿ ಬ್ಯಾಂಕ್ದಲ್ಲಿ. ಏ ಲಾಸ್ ಆಗಿಲ್ಲ, ಹೆಂಗಿದೆ ಏಳ್ನೂರು ಸಾವಿರ ಕೋಟಿ ಹಂಗೆ ಇದೆ ಅಂತ ಹೇಳೋರು ಇವರು. ಅದೇ ಪರಿಸ್ಥಿತಿ ಇದೆ.
ನಾವೇನು ಕೇಳ್ಕೊಂಡೆ, ಯಾರೂ ಡೈರೆಕ್ಟ್ರ್ ರೊಕ್ಕ ತೆಗೆದುಕೊಳ್ಳೋದು ತಕ್ಕದ್ದಲ್ಲ ಅಂತ. ಈಗ ಹಾಕಿದ್ದು ತೆಗಿಬೇಕಲ್ಲ, ವಿಶ್ವನಾಥ ವೈದ್ಯ ಕೇಳಂಗಿಲ್ಲ. ಆದ್ರೆ ಯಾರ್ಯಾರು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರದಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಧಾರವಾಡದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಕಟ್ಟಾತಾರ, ನಾನು ಎಮ್ ಎಲ್ ಸಿ ಚಂದ್ರ ಹೆಟ್ಟೋಳಿ ಅವರು ಕಟ್ಟಾತಾರ, ಅವ್ರದ್ದೆಲ್ಲರೂ ಕೂಡ ಇಲ್ಲಿ ಇಲ್ಲಿ ತೆಗಿಬೇಕಲ್ಲ, ಇಲ್ಲೇ ತೆಗಿಯಾರ ಅವರು, ಅವರು ಕೂಡ ದುಡ್ಡು ಹಾಕಿದಾರೆ. ಮತ್ತು ಇಲ್ಲಿ ಏನು ದುಡ್ಡಿದೆ ಎಲ್ಲ ಖಾಲಿ ಮಾಡ್ತಾರೆ, ಮತ್ತು ಇವರು ಖಾಲಿ ಮಾಡ್ತಾರೆ. ಯಾಕಂದ್ರೆ ಅನ್ನ ಸಾಬ್ ಜೊಲ್ಲೆ ಅಂದ್ರೆ ಖಾಲಿ ಗಿರಾಕಿ, ಏನೋ ಸುಳ್ಳು ಹೇಳ್ಕೊತ ಬಂದರೆ. ನಂತರ ಪ್ರತಿ ಮಂಗಳವಾರಿಗೆ ಹಾಲಿನ ಬಿಲ್ಲ, ನಂತರ ರೈತರ ಬಿಲ್ಲ ಕೊಡಬೇಕಾಗ್ತಿತ್ತು. ಅವಾಗ ಏನು ಮಾಡ್ರಿ ಅಂತಂದ್ರೆ ಇವರು ತಪ್ಸ್ಕೊಂಡು ಅಡ್ಡಾಡ್ತಿದ್ರು ಅಲ್ಲಿ. ನಂತರ ಮೇಲಿದ್ರು ಕೂಡ ಬೆಂಗಳೂರಿಗೆ ಹೋಗಿದಾರೆ, ಅಲ್ಲಿ ಹೋಗಿದಾರೆ ಸುಳ್ಳ. ಜೆ ಡಿ ಎಸ್ನಲ್ಲಿದ್ದಾಗ ಕೂಡ ಏನೂ ಇಲ್ಲದಂಥ ಮನುಷ್ಯ ಶಾರ್ಟ್ ಪೀಠದಲ್ಲಿ ಹತ್ತೊಂಬತ್ತು ತೊಂಬತ್ತೊಂದು ಅಂದ್ರೆ ಭಾಳ ಶಾರ್ಟ್ ಪೀಠ, ಶಾರ್ಟ್ ಪೀಠದಲ್ಲಿ ಸಾವಿರಾರು ಕೋಟಿ ಹೆಂಗಾತು. ಇದೇ ರೀತಿ ಬೆಳೆಸಿದಾರೆ. ಇವ್ರು ಹಿಸ್ಟ್ರಿ ಹೇಳಕ್ಕೆ ಹೋದ್ರೆ ಹತ್ತೊಂಬತ್ತು ನೂರ ತೊಂಬತ್ತ್ ಮೂರಲ್ಲಿ ಏನೇ ಎಣ್ಣೆ ಬೀಜ ಬೆಳೆಗಾರ ಏನು ಸಂಘ ಆರಂಭಿಸಿದ್ರು, ಅಲ್ಲಿ ಸ್ವಲ್ಪ ದುಡ್ಡು ಬರೋಕಾಯ್ತು. ಆ ಲಪಡ ಹೇಳ್ಬೇಕಾದ್ರೆ ಮತ್ತೆ ಮೂವತ್ತು ನಿಮಿಷ. ನಂತರ ರೈತರು ಇಂದಿಗೂ ಕೂಡ ಎರಡರಿಂದ ಮೂರು ಲಕ್ಷ ಸಾಲ ಮಾಡಿದ್ದಾರೆ, ಅದು ಇಂದಿಗೂ ತುಂಬಿಲ್ಲ. ಮತ್ತು ಪೈಪ ಪ್ಲಾಪ ಪೈಪ್ಲೈನ್ ಇನ್ನೂ ಒಳಗನೆ ಐತೆ, ಅದು ಪೈಪ್ಲೈನ್ ಹೊರಗೆ ಬಂದಿಲ್ಲ, ಯಾರಿಗೂ ನೀರು ಸಿಕ್ಕಿಲ್ಲ, ಅಲ್ಲಿ ಮೋಸ ಮಾಡಿಬಿಟ್ರು. ಅಂದ್ರೆ ಇಂಥ ಫೋರ್ ಟ್ವೆಂಟಿ ಅನ್ನ ಸಬ್ಜೆಲ್ಲನ್ನು ಯಾವ ರೀತಿ ಇಲ್ಲಿ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಉಳ್ಸ್ಕೋತಾರ ಕಾದು ನೋಡ್ಬೇಕು. ಐದು ವರ್ಷ ತನಕ ಮಾಡಂಗಿಲ್ಲ, ಯಾಕಂದ್ರೆ ಅವ್ರು ನಮ್ಗೆ ದುಡ್ಡು ಬೇಕನ್ನವ್ರ, ಇವ್ರು ನಾವು ಇಲ್ಲ ಅನ್ನವ್ರ. ಒಂದು ವೇಳೆ ಕೊಟ್ಟರೆ ಡಿ ಸಿ ಬ್ಯಾಂಕ ತೀನ್ ಚಾರ್ನ ವಾಟ್ರ್ ಆಗ್ತೈತೆ. ಈಗ ನಾಲ್ಕು ಲಕ್ಷ ರೈತರಿಗೆ ಶೂನ್ಯ ಬಡ್ಡಿದಲ್ಲಿ ಸಾಲ ಕೊಡ್ತಾರೆ, ಅದು ಎಂಟು ಲಕ್ಷ ಮಾಡ್ತೇವೆ ಅಂತ ಭಾಷಣದಲ್ಲಿ ಹೇಳಿದರೆ. ನಂತರ ಒಂದುನೂರ ಐವತ್ತೈದು ಸೀಟ್ ತುಂಬ್ಕೋಬೇಕಾಗಿದೆ. ಅದೆಲ್ಲ ಬಾಲಚಂದ್ರ ಜಾರಕಿಹೊಳಿ ಗೊಕ್ಕಾಕದಾಗ ತುಂಬ್ಕೋತಾರೆ, ಲಿಸ್ಟ್ ನಿಮ್ಮ ಕಡೆ ಕೊಡ್ತಾರೆ, ನೀವು ಬಂದಿಲ್ಲಿ ಅದನ್ನು ಫೈಲ್ಕನ ಇಡಬೇಕು. ಪರಿಸ್ಥಿತಿ ಭಾಳ ಕೆಟ್ಟಿದೆ, ಅನ್ನ ಸಬ್ಜಲ್ಲಿ ಗೊತ್ತಿಲ್ಲ, ಇವ್ರನ್ನ ಮುಗಿಸಿಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಕೊಟ್ಟಿದ್ದೇನೆ, ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ನೀ ಆರಿಸ್ತೊಂಬ ಅಂತ ಹೇಳ್ತಾರೆ. ಮತ್ತು ಬಿ ಜೆ ಪಿ ಅವರು ಟಿಕೆಟ್ ಕೊಡೋಂಗಿಲ್ಲ, ಯಾಕಂದ್ರೆ ಒಳ ಹೊಂದಾಣಿಕೆ. ಇಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ಅವ್ರು ಮೊನ್ನೆ ದಿಲ್ಲಿಗೆ ಹೋದಾಗ ಸುರ್ಜೇವಾಲಾ ತರಾಟೆ ತೆಗೆದುಕೊಂಡಾರ. ಏನ್ರಿ ನಿಮ್ಮ ಬೆಂಬಲ ಇದ್ದರೂ ಕೂಡ ನೀವು ಡಿ ಸಿ ಸಿ ಬ್ಯಾಂಕ ಅಧ್ಯಕ್ಷ ಯಾಕಾಗಲಿಲ್ಲ? ಒಂದನೇ ಪ್ರಶ್ನೆ. ಪದೇ ಪದೇ ಎ ಐ ಸಿ ಸಿ ಕೇಳ್ತಾರಲ್ಲ ಅಂತೇಳಿ ಕೇಳಿದ್ದಾರೆ. ಇವ್ರು ಏನೋ ಒಂದು ಸಮಜಾಯಿಸಿ ಕೊಟ್ಟಿದ್ದಾರೆ, ಅದು ಇವ್ರನ್ನು ಕೂಡ ತರಾಟೆ ತೆಗೆದುಕೊಂಡಿದ್ದಾರೆ. ಇನ್ನು ಮುಂದೆ ನಿರ್ದೇಶಕರು ಸುಮ್ಮನೆ ಇರ್ತಾರೆ, ಆದರೆ ರೈತರು ಮಾತ್ರ ಇವ್ರನ್ನ ತರಾಟೆಗೆ ತೆಗೆದುಕೊಳ್ತಾರೆ ಅನ್ನೋ ಶಬ್ದದಲ್ಲಿ. ಈ ಪರಿಸ್ಥಿತಿ ಭಾಳ ಹದಗೆಡುವಂಥ ಒಂದು ಸಾಧ್ಯತೆ ಭಾಳ ಹೆಚ್ಚಿದೆ. ಇನ್ನು ಎಕ್ಸಮ್ದ ಜನ ಯಾವಾಗಲೂ ನಂಬೋದಿಲ್ಲ ಇವ್ರನ್ನ. ಅಲ್ಲಿ ಗ್ರಾಮ ಪಂಚಾಯತಿ ಸಹಿತ ಆಚೆ ಬರೋಂಗಿಲ್ಲ ಅಂಥ ಪರಿಸ್ಥಿತಿ ಇದೆ. ಇಲ್ಲಿ ನೋಡ್ರೆ state leader, national leader Amit ನಾ ಅಮಿತ್ ಶಾ ಡೈರೆಕ್ಟ್ ಭೇಟಿ ಆಗ್ತಾರೆ. ಆದ್ರೆ ಅಲ್ಲಿ ಭೇಟಿ ಆಗ್ರಿ ಗ್ರಾಮ ಪಂಚಾಯತಿ ಮೊದಲು ಆರಿಸಿ ಬರಲ್ಲ, ಯಾಕಂದ್ರೆ ಯಾರೂ ನಂಬುವಂಥ ಪರಿಸ್ಥಿತಿ ಇಲ್ಲ. ಎಕ್ಸಮದ ಜನ ಇದನ್ನು ಹೇಳತ್ತಾರ ಅವರು. ಇನ್ನು ರೈತರಿಗೆ ರೈತರು ಹೇಳ್ತಾರೆ ಕತ್ರಿಗೆರೆಯಾಕೆ ಬಂತು, ಕತ್ರಿಗೆರೆಯಾಕೆ ಬಂತಾನ ಇನ್ನೂ ಕೂಡ ಅದನ್ನ ಅನ್ನತ್ತಾರ ಅವ್ರು, ಬಹಿರಂಗವಾಗಿ ಹೇಳೋದಿಲ್ಲ. ಅಂತ ಏನಾಯ್ತಂದ್ರೆ ಒಮ್ಮೆ ದೂದಂಗ ಸಕ್ಕರೆ ಕಾರ್ಖಾನೆ ಫಸ್ಟ್ ಡೈರೆಕ್ಟ್ರ ಅಲ್ಲಿ ಶಾಂತಪ್ಪನ ಮಿರ್ಜಿ ಅವರು ಚೇರ್ಮನ್ರಿದ್ದರು. ಅವ್ರೇನು ಹೇಳಿದ್ರು ಅಂತಂದ್ರೆ ಶಾಂತಪ್ಪನ ಮಿರ್ಜಿ ಇಲ್ಲಿ ಒಂದು ಟೆಂಡರ್, ಅಲ್ಲಿ ಏನಾಯಿತು, ಪ್ರತಿಯೊಬ್ಬ ಡೈರೆಕ್ಟರ್ ಒಂದೊಂದು ಟೆಂಡರ್ ಕೊಡ್ತಿದ್ರು. ಇವ್ರಿಗೆ ಚೀಲ ಮಾರೋ ಟೆಂಡರ್ ಕೊಟ್ಟರು. ಈ ಚೀಲ ಮಾರೋ ಟೆಂಡರ್ದಲ್ಲಿ ಒಂದು ಚೀಲಕ್ಕೆ ಒಂದು ರೂಪಾಯಿ ಹೊಡೆದ್ರು ಅವರು. ಎಲ್ಲ ಟೆಂಡರ್ ಎಲ್ಲ ನಿರ್ದೇಶಕಂಗೆ ಇವ್ರು ದೊಡ್ಡ. ಅವಾಗ ಅವ್ರ ಅಂದ್ರೆ ನೀನು ದೊಡ್ಡ ಕತ್ರಿ ಗಿರಾಕಿ ಮುಂದೆ ದೊಡ್ಡ ಕತ್ರಿ ಕತ್ರಿಯಾಗಿ ಪ್ರಾರಂಭ ಆಗ್ತಿದೆ ಅಂತ ಹೇಳಿಬಿಟ್ರು ಅವರು. ಅದು ಇಂದಿಗೂ ಕೂಡ ಇದೆ. ಒಟ್ಟಾರೆ ಇನ್ನೂ ಒಟ್ಟಿಗೆ ಇಪ್ಪತ್ತೈದು ಪರ್ಸೆಂಟ್ ಅಣ್ಣಾಸಾಬ್ ಜೊಲ್ಲೆ ಅವ್ರ ಬಗ್ಗೆ ಹೇಳಿದ್ದೇವೆ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಹೇಳ್ತೇವೆ. ಈ ಡಿ ಸಿ ಬ್ಯಾಂಕ್ ಹೆಂಗೆ ದಿವಾಳಿ ಆಗ್ತೈತೆ ಅದನ್ನು ಹೇಳ್ತೇವೆ. ಮುಂದಿನ ವಿಡಿಯೋದಲ್ಲೇ ಅದನ್ನು ವೀಕ್ಷಣೆ ಮಾಡಿರಿ. ಇನ್ನು ಅಲ್ಲಿ ಬಿ ಶಂಕರಾನಂದ, ವೀರ್ಕುಮಾರ್ ಪಾಟೀಲ, ಶಾಂತಪ್ಪನ ಮಿರ್ಜಿ ಅಟ್ಟು ಎಲ್ಲ ಲೀಡರ್ ಇದ್ದರು ಕೂಡ ಇವ್ರು ಹೆಂಗೆ ಮುಂದೆ ಬಂದ್ರಂದ ಐದುನೂರು ಎಕರೆಗೆ ಏನು ನೀರಾವರಿ ಕೊಡ್ಬೇಕಾಯ್ತಲ್ಲ, ಅಲ್ಲೇನು ಪೈಪ್ ಲೈನ್ ಏನು ಬಂತಲ್ಲ, ಆ ದುಡ್ಡನ್ನು ಸ್ಟೇಟ್ ಬ್ಯಾಂಕಲ್ಲಿ ಇಟ್ಟರು. ಅಲ್ಲಿ ನಾಲ್ಕು ವರ್ಷ ಮೊದಲು ಹೆಂಗಿತ್ತು, ನಾಲ್ಕು ವರ್ಷ ಏಳು ತಿಂಗಳ ಡಬಲ್ ಆಗ್ತಿತ್ತು. ಸುಮ್ಮನೆ ಇಂದು ಕೊಡ್ಸೋನು ನಾಳೆ ಕೊಡ್ಸೋನು, ಕಲೆಕ್ಷನು ಆತು, ಅದು ಲೋನು ಆತು, ಇವ್ರ ಹೆಸರು ಆತ, ದುಡ್ಡು ಆತು. ನಲವತ್ತು ನಲವತ್ತೇಳು ಲಕ್ಷ ಆಗಿನ ಕಾಲಕ್ಕೆ ಬಂತು, ಆಗಿನ ಕಾಲಕ್ಕೆ ಉಪಯೋಗ ಮಾಡಿದಾರೆ ಅವರು. ಅಲ್ಲಿಂದ ಆವಾಗನ ಮಾರುತಿ ಏಟ್ ಹಂಡ್ರೆಡ್ ತೆಗೆದುಕೊಂಡಿದಾರೆ. ಪುಂಡ್ಲಿ ಕಬ್ ಕಬಾಡ್ಯಾನವರು ಇವ್ರ ರೊಕ್ಕ ತಂದು ಕೊಡೋರು. ಎಲ್ಲಿಂದ? ಸಾಲಗಾರರಿಂದ. ಸಾಲ ಯಾರು ಕೊಡೋರು? ಅಪ್ಪ ಸಾಬ್ ದಡ್ಡಿಕರ್ ತಂದು ಕೊಡೋರು. ಅವಾಗ ತಂಬಾಕ ಜೋಳ ಅಲ್ಲಿ ಬೆಳೀತಿತ್ತು. ನಂತರ ಪ್ರತಿ ಮಂಗಳವಾರ ಇವರಿಗೆ ಪೇಮೆಂಟ್ ಮಾಡಬೇಕಲ್ಲ, ಅಲ್ಲಿಂದ ಪೇಮೆಂಟ್ ತಂದು ಅದು ಹತ್ತೊಂಬತ್ತು ಸ್ಥಾಪನೆ ಆದ ನಂತರ ಹತ್ತೊಂಬತ್ತು ತೊಂಬತ್ತರ ಸ್ಥಾಪನೆ ಆದ ನಂತರ ಇದೇ ಪರಿಸ್ಥಿತಿ ಇತ್ತು. ಮಾದೇವನ ಕಟ್ಟಿ ಕೊಡೋದು, ನಾಲ್ಕು ಇದು ನೋಡಿದ ಒಂದು ಕಬ್ಬ ಕಡಿಯೋಕೆ ಹೋಗ್ತಿದ್ರು. ಇಂಥ ಕತೆಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇವೆ. ಇನ್ನಷ್ಟು ಸ್ವಾರಸ್ಯಕರ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.